ನೋಡಿ ವಿದ್ಯಾರ್ಥಿಗಳೇ, ಇಲ್ಲಿವರೆಗೂ ಪರಿಶಿಷ್ಟ ವರ್ಗಗಳ ಕಲ್ಯಾಣ ಇಲಾಖೆ ಅಂದರೆ ಎಸ್ ಟಿ ಡಿಪಾರ್ಟ್ಮೆಂಟ್ ವಿದ್ಯಾರ್ಥಿಗಳ ಒಂದು prize money online application start ಆಗಿಲ್ಲ. ಅದಕ್ಕಾಗಿ ವಿದ್ಯಾರ್ಥಿಗಳು ಏನು ಮಾಡಬೇಕಪ್ಪ ಅಂದರೆ, ನೀವು ನೋಡಿ ಈ ಒಂದು ಅಫಿಷಿಯಲ್ ವೆಬ್ಸೈಟಿಗೆ ಬಂದು ಇಲ್ಲಿರ್ತಕ್ಕಂಥ ನಂಬರ್ಗೆ ಕಾಲ್ ಮಾಡಿ ಭಾಳಷ್ಟು ವಿದ್ಯಾರ್ಥಿಗಳು ಮೇಲಿಂದ ಮೇಲೆ ಪ್ರಶ್ನೆ ಕೇಳಿ ಅವಾಗ ಅವರು ಮನದಟ್ಟಣೆ ಮಾಡಿಕೊಂಡು ಆನ್ಲೈನ್ ಅರ್ಜಿ ಬಿಡ್ತಾರೆ. ಆ್ಯಂಡ್ then ಇನ್ನೊಂದು ಏನು ಮಾಡ್ಬೇಕಪ್ಪ ಅಂದರೆ, ಇದು ಎಸ್ ಎಲ್ ಸಿ ಮತ್ತು P U C prize money ಅರ್ಜಿ ಸಲ್ಲಿಸುವ ವಿದ್ಯಾರ್ಥಿಗಳು ಈ ರೀತಿ ಮಾಡಿ. ಮತ್ತು ಇನ್ನು ಕೆಲವು ವಿದ್ಯಾರ್ಥಿಗಳು ಏನು ಮಾಡಬೇಕಪ್ಪ ಅಂದರೆ, ಈ ಡಿಗ್ರಿ ಆಗಿರೋರು, ಪೋಸ್ಟ್ ಗ್ರ್ಯಾಜುಯೇಟ್ ಆಗಿರೋರು ಮತ್ತು ಇಂಜಿನಿಯರಿಂಗ್ ಮೆಡಿಕಲ್ ಸ್ಟೂಡೆಂಟು ನಾನು ಹೇಳಿದಂತೆ ಮಾಡಿ. ಇಲ್ಲಿ ಪ್ರೈಸ್ ಮನಿ ಅಂತ ಕ್ಲಿಕ್ ಮಾಡಿದಾಗ ಈ ಒಂದು ಅಫಿಷಿಯಲ್ ಪೇಜು ಓಪನ್ ಆಗುತ್ತೆ. ಬಟ್ ಇದು ವರ್ಕ್ ಆಗ್ತಾಯಿಲ್ಲ. ಇಲ್ಲಿ ಆನ್ಲೈನ್ ಅರ್ಜಿ ಅಂತ ಇದೆ, ಇದನ್ನ ಕ್ಲಿಕ್ ಮಾಡಿದಾಗ ಏನಾಗುತ್ತೆ ಅಂದರೆ ಸರ್ವರ್ ಎರರ್ ಬರ್ತಾಯಿದೆ. ನೋಡಿ ವಿದ್ಯಾರ್ಥಿಗಳೇ, ನೀವೇನು ಮಾಡ್ಬೇಕಪ್ಪ ಅಂದರೆ, ನೋಡಿ ವಿದ್ಯಾರ್ಥಿಗಳೇ, ಇದು ಪೋಸ್ಟ್ ಗ್ರ್ಯಾಜುಯೇಟು, ಮೆಡಿಕಲ್, ಇಂಜಿನಿಯರಿಂಗ್ ಈ ಥರ ಅಂದರೆ ಅಬೋ ಏಯ್ಟೀನ್ ಏಜ್ ಇರ್ತಕ್ಕಂಥ ಭಾಳಷ್ಟು ವಿದ್ಯಾರ್ಥಿಗಳು ಇದ್ರ ಬಗ್ಗೆ ನಾಲೆಜ್ ಇರುತ್ತೆ. ಟ್ವಿಟ್ಟರ್ ಅಂತ ಅಥವಾ ಈಗ ಅದನ್ನ ಎಕ್ಸ್ ಅಕೌಂಟ್ ಅಂತ ಕರಿತೀವಿ. ಇದು ಪರಿಶಿಷ್ಟ ಪಂಗಡ ಪರಿಶಿಷ್ಟ ವರ್ಗಗಳ ಕಲ್ಯಾಣ ಇಲಾಖೆ ಅಂದರೆ ಎಸ್ ಟಿ ಡಿಪಾರ್ಟ್ಮೆಂಟ್ದು ಅಫಿಷಿಯಲ್ ಆಗಿರ್ತಕ್ಕಂಥ ಒಂದು ಟ್ವಿಟರ್ ಅಕೌಂಟ್. ಇಲ್ಲಿ ಏನು ಮಾಡ್ಬೇಕಪ್ಪ ಅಂದರೆ ವಿದ್ಯಾರ್ಥಿಗಳೇ, ಇಲ್ಲಿದೆ ನೋಡಿ, ಈ ಒಂದು ಟ್ವಿಟರ್ ಅಕೌಂಟಿಗೆ ಬಂದು ಇಲ್ಲಿ ಕೆಳಗಡೆ ಇದೆಯಲ್ಲ, ಇಲ್ಲಿ ನೋಡಿ, ಇದನ್ನ ಕ್ಲಿಕ್ ಮಾಡಿ ಸ್ಕ್ರೋಲ್ ಅಪ್ ಮಾಡ್ತೀನಿ. ಇಲ್ಲಿ ನೀವು ಪ್ರಶ್ನೆ ಕೇಳಬೇಕು, ಏನಂತ, ಪ್ರೈಸ್ ಮನಿ ಅರ್ಜಿ ಯಾವಾಗ ಪ್ರಾರಂಭ ಅಂತ ಕೇಳಿದ್ರೆ ಅವರು ಆನ್ಸರ್ ಮಾಡ್ತಾರೆ. ಅಂದರೆ ಭಾಳಷ್ಟು ವಿದ್ಯಾರ್ಥಿಗಳು ಕಮೆಂಟ್ ಮಾಡಿದರೆ ಆ ಕುರಿತು ಗಂಭೀರವಾಗಿ ಡಿಪಾರ್ಟ್ಮೆಂಟ್ನವರು ಪರಿಗಣಿಸಿ ಅರ್ಜಿಯನ್ನು ಆದಷ್ಟು ಬೇಗ ಬಿಡ್ತಾರೆ. ಇಲ್ಲಿ ಭಾಳಷ್ಟು ಜನ ಕೇಳಿದ್ದಾರೆ, ಇಲ್ಲಿ ಪ್ರಶ್ನೆ ಕೇಳಿದ್ದಾರೆ ನೋಡಿ. ಈ ಥರ ನೀವು ಕೂಡ ಕೇಳಬೇಕು. ಇಲ್ಲಿ at S T welfare department ಅಂತ ಹೊಡೆದು, ಮಾನ್ಯರೇ ಗಂಗಾ ಕಲ್ಯಾಣ ಯೋಜನೆ ಅರ್ಜಿ ಸಲ್ಲಿಸಲಾಗಿದೆ, ಆದರೆ ಇಲ್ಲಿವರೆಗೆ ಯಾವುದೇ ರೀತಿ ಮಾಹಿತಿ ಬಂದಿಲ್ಲ, ಅದ್ರ ಬಗ್ಗೆ ತಿಳಿಸ್ಕೊಡಿ ಅಂತ. ಇದೇ ರೀತಿ ನೀವು ಸರ್ ಎರಡು ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ನಾಲ್ಕನೇ ಸಾಲಿನಲ್ಲಿ ಪಾಸ್ ಆಗಿರ್ತಕ್ಕಂಥ S L C P U C ಅಥವಾ ಮೆಟ್ರಿಕ್ ನಂತರದ ಎಲ್ಲ ವಿದ್ಯಾರ್ಥಿಗಳ ಪ್ರೈಸ್ ಮನಿ ಅರ್ಜಿ ಪ್ರಾರಂಭವಾಗಿಲ್ಲ, ದಯವಿಟ್ಟು ಪ್ರಾರಂಭಿಸಿ ಅಂತ ನೀವು ಪ್ರಶ್ನೆ ಕೇಳಬೇಕು. ಇಲ್ಲಿ ಒಬ್ಬರು ಕೇಳಿದ್ದಾರೆ ನೋಡಿ, ಇಲ್ಲಿ ನೋಡಿ ಪ್ರಶ್ನೆ ಕೇಳಿದ್ದಾರೆ ಒಬ್ಬರು, ಏನಂತ, ಎರಡು ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿನ ಪ್ರೋತ್ಸಾಹಧನಕ್ಕೆ ಅರ್ಜಿ ಸಲ್ಲಿಕೆ ಪ್ರಕ್ರಿಯೆ ಯಾವಾಗ ಪ್ರಾರಂಭವಾಗಿದೆ ತಿಳಿಸಿ ಅಂತ ಹೇಳಿದ್ದಾರೆ. ಬಟ್ ಅವ್ರು ಏನು ಮಾಡಿದಾರಪ್ಪ ಅಂದರೆ ಇಲ್ಲಿ ಆನ್ಸರ್ ಕೊಟ್ಟಿದ್ದಾರೆ. ಏನು, thank you for interest, the ಎರಡು ಸಾವಿರದ two thousand twenty four twenty five academic year scholarship application are now open, please apply using the link ಅಂತ ಕೊಟ್ಟಿದ್ದಾರೆ. ಅವ್ರು ಏನು ಮಾಡಿದ್ದಾರೆ, ಎಸ್ ಎಸ್ ಪಿ ಅಂದರೆ ಪೋಸ್ಟ್ ಮೆಟ್ರಿಕ್ ಸ್ಕಾಲರ್ಶಿಪ್ದು ಲಿಂಕ್ ಕೊಟ್ಟಿದ್ದಾರೆ. ಇದನ್ನ ಕ್ಲಿಕ್ ಮಾಡ್ತೀನಿ ನೋಡಿ ವಿದ್ಯಾರ್ಥಿಗಳೇ, ಇದು ಡೈರೆಕ್ಟ್ ಎಸ್ ಎಸ್ ಪಿಗೆ ಹೋಗುತ್ತೆ. ಇದು ಲಿ ಇದು ಅಲ್ಲ, ಅಂದರೆ ಪ್ರೈಸ್ ಮನಿ ಅವ್ರ ಕುರಿತು ನಾವು ಪ್ರೈಸ್ ಮನಿ ಕುರಿತು ಪ್ರಶ್ನೆ ಕೇಳಿದ್ದಾರೆ, ಬಟ್ ಅವರು ಈ ರೀತಿ ಲಿಂಕ್ ಕೊಟ್ಟಿರ್ತಾರೆ. ಅದಕ್ಕಾಗಿ ಭಾಳಷ್ಟು ವಿದ್ಯಾರ್ಥಿಗಳು ನಾನು ಏನು ಈಗ ತೋರಿಸ್ಕೊಟ್ಟಿದ್ದೀನಲ್ಲ, ಈ ಒಂದು ಟ್ವಿಟರ್ ಅಕೌಂಟಿಗೆ ಅಥವಾ ಎಕ್ಸ್ ಅಕೌಂಟ್ಗೆ ಟ್ಯಾಗ್ ಮಾಡಿ ಪ್ರಶ್ನೆಗಳನ್ನು ಕೇಳಿ, ಹೆಚ್ಚು ಹೆಚ್ಚು ಪ್ರಶ್ನೆಗಳನ್ನು ಕೇಳಿದಷ್ಟು ಅವ್ರು ಬೇಗನೆ ಅರ್ಜಿಯನ್ನು ಪ್ರಾರಂಭ ಮಾಡ್ತಾರೆ. ನಾನು ಕೂಡ ಇವತ್ತು ಪ್ರಶ್ನೆಯನ್ನು ಕೇಳ್ತೀನಿ, ನೀವು ಕೂಡ ಕೇಳಿ ಅಂತ ಹೇಳ್ತಾ thank you for watching this video.